ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. BGS Institute of Management Studies Hunt Talent Hunt 2025 ಸ್ಪರ್ಧೆ ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ಬಿಜಿಎಸ್ ಐಎಂಎಸ್ ಕಾಲೇಜಿನಲ್ಲಿ ಪದವಿ ಪೂರ್ವ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ರಸಪ್ರಶ್ನೆ, ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಪದಬಂಧ, poster making, collage making, brand rangoli ಹಾಗೂ ಸೆಮಿನಾರ್ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ನೆರೆಯ ಆಂಧ್ರ ಪ್ರದೇಶದ ಸತ್ಯಸಾಯಿ ಜಿಲ್ಲೆಗಳ 90 ಕಾಲೇಜುಗಳಿಂದ 1500 ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಈ ಸ್ಪರ್ಧೆಯನ್ನು ಉದ್ಘಾಟನೆ ಮಾಡಿದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿರವರು, ವಿದ್ಯಾರ್ಥಿಗಳು ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾ ಮನೋಭಾವನೆ, ನಂಬಿಕೆ, ವಿಮರ್ಶಾತ್ಮಕ ಚಿಂತನೆ, ಸಮಯ ಪ್ರಜ್ಞೆ ಹಾಗೂ ನಾಯಕತ್ವ ಗುಣಗಳು ಬೆಳೆಯಲು ಅನುಕೂಲವಾಗುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನೆರೆಯ ಆಂಧ್ರಪ್ರದೇಶದ ಸತ್ಯಸಾಯಿ ಜಿಲ್ಲೆಯ ಪ್ರಸಿದ್ಧ ಶಿಕ್ಷಣ ತಜ್ಞರಾದ ಡಾಕ್ಟರ್ ಈಶ್ವರ್ ರೆಡ್ಡಿರವರು ಆಗಮಿಸಿದ್ದರು ಹಾಗೂ ಚಿಕ್ಕಬಳ್ಳಾಪುರ ಬಿಜಿಎಸ್ ವಿದ್ಯಾಸಂಸ್ಥೆಗಳ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಎನ್ ಶಿವರಾಮರೆಡ್ಡಿರವರು ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಬಿಆರ್ ವೆಂಕಟೇಶ್ ಬಾಬುರವರು ವಿಜೇತ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಹಾಗೂ ಪ್ರಮಾಣ ಪತ್ರಗಳನ್ನು ವಿತರಿಸಿ ಪುರಸ್ಕರಿಸಿದರು.
ರಾಮಾಯಣಗಳನ್ನು ನೋಡಿದಾಗ ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರು, ಕೌರವರು ಕೂಡ ದ್ರೋಣಾಚಾರ್ಯರ ಹತ್ರನೇ ವಿದ್ಯೆಯನ್ನು ಕಲ್ತಿದ್ದು, ಪಾಂಡವರು ಕೂಡ ದ್ರೋಣಾಚಾರ್ಯ ಹತ್ರ ಅಂದರೆ ಶಿಷ್ಯ ವಿದ್ಯೆಯನ್ನು ಕಲ್ತಿರ್ತಕ್ಕಂಥದ್ದು. ಆದರೆ ಕೌರವರು ಸಮಾಜದಲ್ಲಿ ಮೂರ್ಖರು ಅನ್ಸ್ಕೊಂಡ್ರು, ಕೌರವರು ಕೆಟ್ಟವರು ಅನ್ಸ್ಕೊಂಡ್ರು. ನೀವು ನೋಡ್ತೀರಿ, ದುರ್ಯೋಧನ ಅಂತ ಯಾರು ಹೆಸರಿಡಲ್ಲ, ದುಶಾಸನ ಅಂತ ಯಾರು ಹೆಸರಿಡಲ್ಲ. ದುಶಾಸನ ದುರ್ಯೋಧನ ಹೆಸರು ಹೇಳಿದ್ರೆ ಹೆದರ್ಕೊಂಡ್ಬಿಡ್ತಾರೆ. ಆದರೆ ನೀವು ಗಮನದಲ್ಲಿರಲಿ, ದುರ್ಯೋಧನ ಕೂಡ ತುಂಬಾ ವಿದ್ಯಾವಂತ, ತುಂಬಾ ಜ್ಞಾನವಂತ, ತುಂಬಾ ಶಕ್ತಿವಂತ. ಆ ಭೀಮನಿಗೆ ಸರಿಸಮಾನವಾಗಿ ಗದಾಯುದ್ಧವನ್ನು ಮಾಡಿದ್ದಾನೆ. ಅಂತ ಮಹಾ ಮೇಧಾವಿ ಯಾರು ದುರ್ಯೋಧನ ಕೂಡ ದುಶಾಸನ, ಅವರೆಲ್ಲರೂ ಕೂಡ ವಿದ್ಯಾವಂತರುಗಳೇ. ಆದರೆ ಅವರಿಗೆ ಒಳ್ಳೆ ಸಂಸ್ಕಾರ, ಒಂದು ಒಳ್ಳೆ ಗುಣಗಳನ್ನು ಮೈಗೂಡಿಸ್ಕೊಳ್ಳೋದ್ರಿಂದ ಇವತ್ತು ಸಮಾಜದಲ್ಲಿ ಅವರನ್ನ ಒಂದು ರೀತಿಯ ಕೆಟ್ಟ ಮನುಷ್ಯರು ಅಥವಾ ದುಷ್ಟರು ಅಂತಕ್ಕಂಥ ಭಾವನೆ ಬಂತು. ಅವರಿಗೆ ಮನೆಯಲ್ಲಿ ತಂದೆ ಧೃತರಾಷ್ಟ್ರ ಅಂಧನಾಗಿದ್ದ, ತಾಯಿ ಗಾಂಧಾರಿನೂ ಕೂಡ ಅಂಧ, ಅಂದ್ರೆ ಕಣ್ಣಿದ್ದು ಕೂಡ ಬಟ್ಟೆ ಕಟ್ಕೊಂಡು ಮಕ್ಕಳಿಗೆ ಸಂಸ್ಕಾರಗಳನ್ನು ಕೊಟ್ಟಿಲ್ಲ, ಮಕ್ಕಳಿಗೆ ಶಿಸ್ತನ್ನು ಕಲಿಸ್ತಾ ಇರೋದ್ರಿಂದ ಬರೀ ಎಜುಕೇಶನ್ ಸಿಕ್ತು, ಅವರಿಗೆ ಸಂಸ್ಕಾರ ಸಿಕ್ಕಿಲ್ಲ. ಆದರೆ ಈ ಕಡೆ ನೀವು ಪಾಂಡವರ ಕಡೆ ಬಂದಾಗ ಅವರೆಲ್ಲರೂ ಇವತ್ತು ಪಾಂಡವರ ಹೆಸರನ್ನು ಇಡ್ತೀರಿ, ನೀವು ಧರ್ಮರಾಯ ಅಂತ ಇಡ್ತೀರಿ, ಅರ್ಜುನ ಅಂತ ಇಟ್ಕೊಂತೀರಿ, ನಕಲು ಅಂತ ಇಟ್ಕೊಂತೀರಿ. ಹಾಗೆ ಇವೆಲ್ಲವನ್ನ ಯಾಕೆ ಅವ್ರು ಯಾಕೆ ಬಂದರು ಅಂದ್ರೆ, ಅವರ ವಿದ್ಯೆ ಜೊತೆಗೆ ಮನೆಯಲ್ಲಿ ಕುಂತಿದೇವಿ ಅವರಿಗೆ ಸಂಸ್ಕಾರವನ್ನು ಕೂಡ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ರಿಂದ ಅವರು ಇವತ್ತು ಮಹಾಭಾರತದಲ್ಲಿ ಪಾಂಡವರು ಅಂದ್ರೆ ದೇವತಾ ಪುರುಷರು, ದೇವರ ಸಮಾನಾದರು ಅಂತಕ್ಕಂಥ ಭಾವನೆಗಳು ಬಂದಿದ್ದೆ. ಹಾಗೆ ನೀವೆಲ್ಲರೂ ಕೂಡ ಇವತ್ತು PUC ಇದ್ದೀರಿ. ಈ PUC age ನಿಮಗೆ ತುಂಬ ಚಾಂಚಲ್ಯ, ತುಂಬ ಒಂಥರ ಇದು ಚಂಚಲವಾಗಿರ್ತಕ್ಕಂಥ ಮನಸ್ಸು ನಿಮಗೆ. ಅಂದ್ರೆ ನಿಂತಲ್ಲಿ ಹೇಳ್ತಾರಲ್ಲ, ಅಯ್ಯೋ ಅವ್ನ ತಲೆನೇ ನಿಲ್ಲಲ್ಲ ಅಂತೀವಿ ನಾವು, ಅಥವಾ ತುಂಬಾ ಚೇಷ್ಟೆ ಅಪ್ಪ, ತುಂಬಾ ತರಲೆ ಅಪ್ಪ ಅಂತಕ್ಕಂಥ ಮಾತುಗಳು ಕೂಡ ಬರ್ತವೆ. ಅದಕ್ಕಾಗಿ ಹೇಳಿದ್ದು, ಚಂಚಲಮ್ಮಿ ಮನಃಕೃಷ್ಣ ಪ್ರಮಾತಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ ಅಂತ ಹೇಳಿ. ಇದು ಅರ್ಜುನನಿಗೆ ಕೃಷ್ಣ ಅಂದ್ರೆ ಮನಸ್ಸು ಅಷ್ಟು ಚಂಚಲವಾಗಿರ್ತಕ್ಕಂಥದ್ದು, ಅಷ್ಟು ಚೇಷ್ಟೆ ಮಾಡ್ತದ್ದು. ಅದಕ್ಕೆ ನೀ ಏನು ಮಾಡ್ಬೇಕಾ, ಒಂದು ಪಕ್ಷ ಗಾಳಿಯನ್ನಾದ್ರೂ ಹಿಡಿದು ನಿಲ್ಲಿಸ್ಬೋದು, ಈ ಮನಸ್ಸನ್ನ ಹಿಡಿದು ನಿಲ್ಸಕ್ಕಾಗಲ್ಲ. ಅದಕ್ಕಾಗಿ ನೀನು ಏನ್ ಮಾಡ್ಬೇಕು ಅಂದ್ರೆ, ಈ ಮನಸ್ಸನ್ನ ನಿಗ್ರಹವನ್ನ ನೀನು ಮಾಡ್ಕೊಂಡ್ರೆ ನೀನು ಎಷ್ಟು ಏನು ಸಾಧನೆಯನ್ನು ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಹಾಗೆ ತಾವೆಲ್ಲರೂ ಕೂಡ ಈ ವಯಸ್ಸಿನಲ್ಲಿ ಮನಸ್ಸನ್ನ ಒಂದು ನಿಮ್ಮ ಕಂಟ್ರೋಲ್ ಇಟ್ಕೊಬೇಕು. ಮನಸ್ಸು ಹೇಳ್ದಂಗೆ ನೀವು ಕುಣಿಯೋದಲ್ಲ, ಆದರೆ ನೀವು ಹೇಳ್ದಂಗೆ ಮನಸ್ಸಿರ್ಬೇಕು. ಆ ರೀತಿಯಲ್ಲಿ ಇದ್ದಾಗ ನೀವು ಸಾಕಷ್ಟು, ಯಾಕಂದ್ರೆ ನೀವು ಭವಿಷ್ಯ ಕಟ್ಟಬೇಕು, ಇನ್ನೇ ನಿಮ್ದು PUC ಆಗಬೇಕು, ಬೇರೆ ಡಿಗ್ರಿಗಳನ್ನ ಓದಬೇಕು, ಒಂದು ಭವಿಷ್ಯವನ್ನು ಕಟ್ಕೋಬೇಕು, ನಿಮ್ಮ ತಂದೆ ತಾಯಿಗಳನ್ನ ಸಾಕಬೇಕು, ಸಮಾಜದಲ್ಲಿ ಒಂದು ಒಳ್ಳೆಯ ಸತ್ಪ್ರಜೆಗಳಾಗಿ ಬದುಕಬೇಕು. ಇವೆಲ್ಲ ಆಗ್ಬೇಕು ಅಂತಂದಾಗ ನಿಮ್ಮ ಬುದ್ಧಿ ಒಳ್ಳೆ ಬುದ್ಧಿ ಆಗಬೇಕು, ಮತ್ತೆ ಮನಸ್ಸನ್ನ, ಚಂಚಲ ಮನಸ್ಸನ್ನು ಹಿಡಿದು ಒಳ್ಳೆ ಕಡೆಗೆ ನಿಮ್ಮ ಮನಸ್ಸನ್ನ ತಗೋಗ್ತಕ್ಕಂಥ ಕೆಲಸಗಳಾಗಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಆ ಒಂದು ಉದ್ದೇಶದಿಂದ ನಿಮಗೆ ಶಿಕ್ಷಕರು ಬೋಧನೆಗಳನ್ನು ಮಾಡ್ತಾರೆ.
హలో హలో,
ಹಾಗೆ ನಮ್ಮ ಶಾಲೆಯಲ್ಲಿ ಕೂಡ ನಿಮಗೆಲ್ಲ ಕರೆಸಿ ಈ ರೀತಿಯ ಇನ್ನು ನಮ್ಮ ಶಾಲೆಯ ಕೆಲವು ಪರಿಚಯಗಳನ್ನ, ಈಗ ನಮ್ಮದು ಕೂಡ ಮಠದ್ದು ಸುಮಾರು 500ಕ್ಕೂ ಹೆಚ್ಚಿಗೆ ವಿದ್ಯಾಸಂಸ್ಥೆಗಳನ್ನ, 500ಕ್ಕೂ ಹೆಚ್ಚಿಗೆ ನಮ್ದದು PGಯಿಂದ, LKGಯಿಂದ ಸಾರಿ KGಯಿಂದ PGವರೆಗೂ ಕೂಡ ಅದು ಮೆಡಿಕಲ್, ಇಂಜಿನಿಯರಿಂಗು ಮತ್ತು ಬೇರೆ ಬೇರೆ ಹಂತದ ಡಿಗ್ರಿಗಳೆಲ್ಲವೂ ಕೂಡ ನಮ್ಮ ಸಂಸ್ಥೆಯಲ್ಲೂ ಇದೆ.
కట్టినాము. మనమే కట్టాలా? మనమే నిన్న 7,500 కట్టినాము. 20 రూపాయలు ఒకటి.
ಇದ್ರ ಹೊರತಾಗಿ ನಮ್ಮ ಪೂಜ್ಯ ಗುರುಗಳು ನಿರ್ಮಲಾ ಸ್ವಾಮೀಜಿಯವರು ಕೂಡ ಒಂದು ಮಾತನ್ನು ಯಾವತ್ತೂ ಹೇಳ್ತಾ ಇರ್ತಾರೆ, ನಿಮಗೆ ಮನೆಗಳಲ್ಲಿ ಯಾರಿಗಾದರೂ ಓದಲಿಕ್ಕೆ ಕಷ್ಟ ಆದರೆ, ಅದು ಯಾವುದೇ ಡಿಗ್ರಿ ಇರ್ಬೋದು, ನಿಮಗೆ ಓದಲಿಕ್ಕೆ ಕಷ್ಟ ಅಂತಂದರೆ ನಿಮ್ಮ ತಂದೆ ತಾಯಿಗಳ ಆರ್ಥಿಕ ಪರಿಸ್ಥಿತಿ ಇರ್ಬೋದು ಅಥವಾ ಬೇರೆ ಸಮಸ್ಯೆ ಇರ್ಬೋದು, ನೀವು ಮಠಕ್ಕೆ ಬಂದರೆ ನಿಮಗೆ ಉಚಿತವಾದ ಶಿಕ್ಷಣವನ್ನು ಕೂಡ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಪೂಜ್ಯ ಗುರುಗಳು ಎಲ್ಲ ಕಡೆ ಹೇಳ್ತಾ ಇರ್ತಾರೆ.
20 రూపీస్ ఒక లాకర్, ఒక లాకర్ 20 రూపీస్,
ತಮ್ಗೆ ಯಾರಾದರೂ ತಮ್ಮಲ್ಲಿ ನಿಮಗೆ ಹೇಳಲ್ಲ, ನಿಮ್ಮ ಬೇರೆ ಬೇರೆ ಯಾರಾದರೂ ಮಕ್ಕಳಲ್ಲಿ ನಿಮಗೆ ಓದ್ಲಿಕ್ಕೆ ಕಷ್ಟ ಆದರೆ, ಆರ್ಥಿಕವಾಗಿ ಹಣದ ಸಮಸ್ಯೆ ಇದ್ದವರು ಕೂಡ ಮಠಕ್ಕೆ ಬಂದರೆ ಅವರಿಗೆ ಉಚಿತವಾದ ಶಿಕ್ಷಣ ಕೊಡಲಿಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಇದೆ.
ఒక లాకర్ 20 రూపీస్. పిల్లలే కాదు, మనమే కట్టింది, మనమే కట్టినాము, నిన్నే కట్టినాం. లేదు లేదు, మనమే కట్టినాం, మనమే కట్టినాం, కాదు, మనమే కట్టినాము,
ಹಾಗೆ ಎಲ್ಲವನ್ನು ಕೂಡ ಇವತ್ತು ಶ್ರೀಮಠ ಮಾಡ್ಕೊಂಡು ಬಂದಿದೆ. ಇಲ್ಲೂ ಕೂಡ ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಸದ್ಯಕ್ಕೆ ಸಂಹಿತ ಅಂತಕ್ಕಂಥ ಒಂದು ಶಾಲೆಯನ್ನು ತೆರೆದು ಶ್ರೀ ಆದಿಚುಂಚನಗಿರಿ ವಿಜ್ಞಾತಂ ಇನ್ಸ್ಟಿಟ್ಯೂಟ್ ಅಂತೇಳಿ, ಅಂದರೆ ಪ್ರತಿಭಾನ್ವಿತ ಬಡ ಮಕ್ಕಳಿಗೆ ಅಂದರೆ ಒಂದು ಪ್ರತಿಭೆ ಇರಬೇಕು.
మనమే కట్టినాము.
ಒಂದು ಎಕ್ಸಾಮ್ ಕೊಡ್ತೀವಿ 5ನೇ ಕ್ಲಾಸಲ್ಲಿ, ಆ 5ನೇ ಕ್ಲಾಸಲ್ಲಿ ಎಕ್ಸಾಮ್ ಪಾಸ್ ಮಾಡಿದ್ರೆ ಅವ ನಾವು ನಮ್ಮ CO ಅವರು ಇರ್ತಾರೆ. ಈ ವರ್ಷ ಕನಿಷ್ಠ ಒಂದು 2000 ಕಿಲೋಮೀಟ್ರು ಯಾರು ನಾವು ಎಲ್ಲ ಈಗ 3 ಜಿಲ್ಲೆಯನ್ನು ಕವರ್ ಮಾಡಿದ್ದೀವಿ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ತುಮಕೂರು. ಈ 3 ಜಿಲ್ಲೆಯಿಂದ ಆಗಲೇ ಫ್ರೀ ಎಜುಕೇಷನ್ ಅಂದರೆ ಅವರು 5ನೇ ಕ್ಲಾಸಲ್ಲಿ ಎಕ್ಸಾಮನ್ನು ಬರೀಬೇಕು. ಆ ಪಾಸ್ ಆದಾಗ ನಾವು ನಮ್ಮ CO ಅವರೇ ಹೋಗ್ತಾರೆ, ಶಿವರಾಮ್ ರೆಡ್ಡಿ ಅವರೇ ಮತ್ತು ಅವ್ರ ಟೀಮ್ ಹೋಗಿ ಮನೆಗಳನ್ನು ಪರೀಕ್ಷೆ ಮಾಡಿ ಅವರಲ್ಲಿ ಪ್ರತಿಭೆನೂ ಇರಬೇಕು, ಬಡತನ ಇರಬೇಕು. ಅಂಥವ್ರಿಗೆ ನಾವು 6ನೇ ಕ್ಲಾಸಿಗೆ ಜಾಯಿನ್ ಮಾಡಿಸ್ಕೊಂಡ್ರೆ, ಅವ್ರು ಇಲ್ಲಿ 6ನೇ ಕ್ಲಾಸಿಗೆ ಅಡ್ಮಿಷನ್ ಆದರೆ ಅವ್ರು ಎನಿ ಡಿಗ್ರಿ, ಅದು ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಯಾವುದೇ ಡಿಗ್ರಿಯನ್ನು ಅವ್ರಿಗೆ ಉಚಿತವಾಗಿ ಕೊಟ್ಟು ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಶ್ರೀಮಠ ಇವತ್ತು ನಡೆಸ್ತಾ ಇದೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಆಲ್ರೆಡಿ ಅದು ರನ್ ಆಗ್ತಾ ಇದೆ. ಅಂಥ ವ್ಯವಸ್ಥೆಗೆ ಅದು ಇವತ್ತು ನಮ್ಮ ಶಿವರಾಮರೆಡ್ಡಿ ಹೇಳ್ಬೋದು ನಿಮಗೆ, ಅಂಥ ಮಕ್ಕಳುಗಳಿದ್ರೆ ಅವರನ್ನು ಕೂಡ ಸೇರಿಸಿ ಈಗಾಗಲೇ ಅದು 3 ವರ್ಷದಿಂದ ರನ್ ಆಗ್ತಾ ಇದೆ. ಅವರು 6ನೇ ಕ್ಲಾಸಿಗೆ ಜಾಯಿನ್ ಆದರೆ ಒಂದು ಪೈಸೆನೂ ಕೂಡ ಕಟ್ಟೋಂಗಿಲ್ಲ, ಎಲ್ಲವನ್ನು ಫ್ರೀ ಆಗಿ ಕೊಟ್ಟು ಅವ್ರಿಗೆ ಎನಿ ಡಿಗ್ರಿ ಅವರ ಓದಿನ ಮೇಲೆ ನಿಲ್ಲುತ್ತೆ ಅದು. ಅವರು ನಮ್ಮಲ್ಲೇ ಮೆಡಿಕಲ್ ಇದೆ, ಇಂಜಿನಿಯರಿಂಗ್ ಇದೆ, ಬೇರೆ ಬೇರೆ ವ್ಯವಸ್ಥೆಗಳಿದೆ. ನಮ್ಮಲ್ಲೇ ಸೀಟ್ ಸಿಕ್ಕಿದ್ರೆ ನಮ್ಮಲ್ಲೇ ಓದ್ಬೋದು, ಬೇರೆ ಕಡೆ ಸೀಟ್ ಸಿಕ್ಕಿದ್ರು, ಬೇರೆ ಕಾಲೇಜುಗಳಲ್ಲಿ ಕೂಡ ಸೀಟ್ ಸಿಕ್ಕಿದ್ರು ಕೂಡ ಅವರಿಗೆ ಫ್ರೀಯಾಗಿ ಓದಿಸ್ತಕ್ಕಂಥ ನಮ್ಮ ಮಠದಿಂದ ಫಂಡನ್ನು ಹಾಕಿ ಅವ್ರಿಗೆ ಓದಿಸ್ತಕ್ಕಂಥ ವ್ಯವಸ್ಥೆ ಇದೆ. ಇಂಥೆಲ್ಲವನ್ನೂ ಕೂಡ ನೀವು ಉಪಯೋಗಿಸ್ಕೊಳ್ಳಿ. ನಿಮ್ಮ ಸುತ್ತಮುತ್ತಲ ಯಾರು ಇದ್ರಿಂಥವ್ರು ನಿಮ್ಮ ಗಮನಕ್ಕೆ ಬಂದರೆ ಅಂಥದ್ದನ್ನು ಕೂಡ ಮಠಕ್ಕೆ ತಗ್ಗ ಬನ್ನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ಕೂಡ ಎಲ್ಲರೂ ಇವತ್ತು ಉಜ್ವಲ ಭವಿಷ್ಯವನ್ನು ಕಟ್ಕೋಬೇಕು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥ ಮಾತಿದೆ. ನಿಮ್ಮ ಮೇಲೆ ನಮಗೆಲ್ಲರಿಗೂ ಕೂಡ ಇವತ್ತು ಹಿರಿಯರಿಗೆ ನಿರೀಕ್ಷೆ ಇದೆ.
ಈ ಯುವಕರು ಒಂದು ಒಳ್ಳೆಯ ಮಾರ್ಗದಲ್ಲಿ, ಒಂದು ಸಂಸ್ಕಾರದಲ್ಲಿ ಬದುಕಿದ್ರೆ ಈ ದೇಶ ಒಂದು ಭದ್ರವಾದ ದೇಶ ಆಗುತ್ತೆ. ಇದೊಂದು ಎಲ್ಲ ಹಂತದಲ್ಲೂ ಕೂಡ ದೇಶ ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತಿದೆ. ಆ ದೇಶ ಕಟ್ಟ ಕೆಲಸ ಆಗಬೇಕು, ಸಮಾಜವನ್ನು ಕಟ್ಟ ಕೆಲಸ ಆಗಬೇಕು. ನಿಮ್ಮ ನಿಮ್ಮ ಜೀವನದ ಜೊತೆಗೆ ನಿಮ್ಮ ತಂದೆ ತಾಯಿಗಳನ್ನ, ಈ ದೇಶವನ್ನ, ಈ ರಾಷ್ಟ್ರವನ್ನ ಕಟ್ಟತಕ್ಕಂಥ ಕೆಲಸ ಅಂತೆಲ್ಲ ಜವಾಬ್ದಾರಿ ನಿಮ್ಮ ಮೇಲೆ ಇರೋದ್ರಿಂದ ನೀವು ತುಂಬಾ ಜವಾಬ್ದಾರಿಯಿಂದ ಓದಿ ಸಂಸ್ಕಾರವಂತರಾಗಿ ಈ ದೇಶದ ಶಕ್ತಿಗಳಾಗಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಭೈರವೇಶ್ವರ ಮತ್ತು ಪೂಜ್ಯ ಗುರುಗಳು ತಮ್ಗೆಲ್ಲರೂ ಕೂಡ ಒಳ್ಳೆ ಮಾತು ಮಾಡಲಿ ಅಂತೇಳಿ ನಾನು ಹೇಳ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವೆಂಕಟೇಶ್ ಬಾಬು ಅಂತೇಳಿ, BGS Institute of Management ಸ್ಟಡೀಸಲ್ಲಿ principal ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ಹಾಗೂ ಪೂಜ್ಯ ಮಂಗಳನಾಥ ಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ನಮ್ಮ ಕಾಲೇಜಿನಲ್ಲಿ ಟ್ಯಾಲೆಂಟ್ ಹಂಟ್ 2025 ಅನ್ನೋ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಟ್ಯಾಲೆಂಟ್ ಹಂಟ್ ಅನ್ನೋ ಕಾರ್ಯಕ್ರಮ ಬಂದು PUC commerce ಓದ್ತಾ ಇರುವಂತಹ ಮಕ್ಕಳಿಗೆ ಅವರಲ್ಲಿ ಅಡಗಿರುವಂತಹ ಟ್ಯಾಲೆಂಟ್, ಪ್ರತಿಭೆಗಳನ್ನು ಹೊರತೆಗೆಯುವಂತಹ ಒಂದು ಕಾರ್ಯಕ್ರಮ ಇದಾಗಿದ್ದು, ಸುಮಾರು 1000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಆಂಧ್ರ ಪ್ರದೇಶದ ಹಿಂದೂಪುರ, ಕದಿರಿ ಇಲ್ಲಿಂದೆಲ್ಲ ವಿದ್ಯಾರ್ಥಿಗಳು ಬಂದು ಇವತ್ತು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು PUC commerce syllabus ಏನಿದೆ ಅದರ ಬೇಸ್ಡ್ ಮೇಲೆ ಒಂದು 10 ಬೇರೆ ಬೇರೆ ಕಾರ್ಯಕ್ರಮಗಳು, ಅಂದರೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಬಿಸ್ನೆಸ್ ಕ್ವಿಸ್, ಕಾಮರ್ಸ್ ಕ್ವಿಸ್ ಆಗಿರ್ಬೋದು, ಡಿಬೇಟು, ಎಸ್ಸೇ ರೈಟಿಂಗ್, ಈ ಥರದ ಒಟ್ಟು 10 ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದೀವಿ. ಸ್ವಾಮೀಜಿಯವರ ಆಶೀರ್ವಾದದಿಂದ ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೀತಾ ಇದೆ. ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ.
ಅವ್ರಿಗೆ ವಿಶೇಷ ಬಹುಮಾನಗಳು.
ಕಾರ್ಯಕ್ರಮದಲ್ಲಿ ವಿಜೇತರಾದಂಥವರಿಗೆ ನಗದು ಬಹುಮಾನ ಕೊಡ್ತಾ ಇದ್ದೀವಿ. ಜೊತೆಗೆ ಒಂದು ಪ್ರಮಾಣ ಪತ್ರ ಹಾಗೂ ಒಂದು ಮೆಡಲ್ ಕೂಡ ನಾವು ಕಾಲೇಜು ವತಿಯಿಂದ ಅವರಿಗೆ ಕೊಡ್ತಾ ಇದ್ದೀವಿ. ಗ್ರೂಪ್ ಇವೆಂಟ್ಗಳಲ್ಲಿ ಗೆದ್ದಂಥವ್ರಿಗೆ 5,000 ಪ್ರಥಮ ಬಹುಮಾನ ಇರುತ್ತೆ, 3,000 ದ್ವಿತೀಯ ಬಹುಮಾನ, 2,000 ತೃತೀಯ ಬಹುಮಾನ ಇರುತ್ತೆ. ಇಂಡಿವಿಜುವಲ್ ಇವೆಂಟಲ್ಲಿ 3,000 ಮೊದಲನೇ ಬಹುಮಾನಕ್ಕೆ, 2,000 ದ್ವಿತೀಯ ಬಹುಮಾನವಾಗಿ ಮತ್ತು 1,000 ನಗದು ಬಹುಮಾನ ಮೂರನೇ ಸ್ಥಾನಕ್ಕೆ ಕೊಡ್ತಾ ಇದ್ದೀವಿ.
ಹೆಸರು ಭಾಗ್ಯ ಅಂತ. ನಾನು ಗೌರ್ಮೆಂಟ್ ಹೊಸಕೋಟೆ ಬಾಲಕಿಯರ ಕಾಲೇಜಿಂದ ಬಂದಿದ್ದೀನಿ. ನಾನು ಇಲ್ಲಿ BGS ಏನು ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಈ ಕಾಲೇಜಲ್ಲಿ ನಾನು ಬಿಸ್ನೆಸ್ ಕ್ವಿಝಿಗೆ ನಾನು ಫಸ್ಟ್ ಭಾಗವಹಿಸ್ತಿದ್ದೀನಿ. ಈ ಕಾಲೇಜಿಂದ ಈ ಹಂಟ್ಸ್ ಏನು ಹಂಟ್ಸ್ ಅಂದ್ಬಿಟ್ಟು ಏನು ಕಾಂಪಿಟೇಷನ್ ಮಾಡ್ತಿದ್ದಾರೆ, ಅದರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ನಮ್ಮ ಲೆಸನ್ಸಿಂದ ಬಿಸ್ನೆಸ್, ಇದು ನನ್ನ ಪ್ರೈವೇಟ್ ಸಬ್ಜೆಕ್ಟು. ಈ ಬಿಸ್ನೆಸ್ ಕ್ವಿಝಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಇದ್ರಲ್ಲಿ ಏನು ನಮ್ಮ ಲೆಸನ್ಸ್ ಏನಿರುತ್ತೋ ಅದ್ರ ಪ್ರಕಾರ ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ ನಮ್ಮ ಫೈನಲ್ ಎಕ್ಸಾಮ್ ಬರೆಯೋದ್ರಿಂದ. ಇಲ್ಲಿ ಏನು ಕ್ವಶನ್ಸ್ ಕೇಳ್ತಾರೆ, ಯಾವ ಥರ ಕ್ವಶನ್ಸ್ ಕೇಳ್ತಾರೆ, ಅದೆಲ್ಲ ನಮ್ಗೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಕ್ವಶನ್ಸ್ ಪೇಪರಲ್ಲಿ ಫೈನಲ್ ಎಕ್ಸಾಮ್ ಯಾವ ಥರ ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಇಲ್ಲಿ ಯಾವ ಥರ ಕೇಳ್ತಾರೆ ಅದ್ರ ಬೇಸಿಸ್ ಮೇಲೆ ನಾವು ಸ್ವಲ್ಪ ಒಂದು ಥಾಟ್ ಇಟ್ಕೋಬೋದು, ಯಾವ ಥರ ನಾವು ಕ್ವಶನ್ಸ್ ರೈಸ್ ಆಗುತ್ತೆ, ಯಾವ ಥರ ಬರೀಬಹುದು ಅಂತ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದಿದ್ದಕ್ಕೆ, ಪಾರ್ಟಿಸಿಪೇಟ್ ಮಾಡೋದಕ್ಕೆ. ಈ ಕಾಲೇಜ್ ನೋಡ್ತಿದ್ರೆ ತುಂಬ ಖುಷಿ. ಇಷ್ಟು ದೊಡ್ಡ ಕಾಲೇಜಿಗೆ ಫಸ್ಟ್ ಟೈಮ್ ನಾನು ಬಂದಿದ್ದೆ ಈ ಇನ್ಸ್ಟಿಟ್ಯೂಟ್ಗೆ. ಹಾಗೆ ಹೇಳ್ಬೇಕಂದ್ರೆ ನಮ್ಮ ಅಣ್ಣ ಕೂಡ ಆದಿಚುಂಚನಗಿರಿ ಮಠದಲ್ಲೇ ಓದಿದ್ದು.
ಅದೊಂಥರ ಪ್ರೌಡ್ ಫೀಲಿಂಗ್ ನಮಗೆ ಇಲ್ಲಿ ಬಂದಾಗೆಲ್ಲ. ಚುಂಚನಗಿರಿ ಅಂದ್ರೆ ನಮಗೆ ತುಂಬಾ ಖುಷಿ, ಯಾಕಂದ್ರೆ ನಾನು ಹೋಗಿದ್ದೀನಿ, ಅಲ್ಲೆಲ್ಲ ಅಟೆಂಡ್ ಆಗಿದ್ದೀನಿ. ತುಂಬಾ ಖುಷಿ ಆಗುತ್ತೆ ಬಂದು. ಹಾಗೆ ಸ್ವಾಮೀಜಿನೆಲ್ಲ ನಾವು ಮೀಟ್ ಮಾಡಿದ್ವಿ, ನೋಡಿದ್ವಿ. ಇನ್ನ ಏನ್ ಹೇಳ್ಬೇಕಂತ ಗೊತ್ತಾಗಲ್ಲ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ ಇಲ್ಲಿ. ಭಾಗ್ಯ ಅಂತ.
ರಶ್ಮಿ, ನಾನು BGS ಅಗಲ್ಗುರ್ಕಿಯಿಂದ ಬಂದಿರೋವಂಥದ್ದು. ಇದು ನಾವು ಇಲ್ಲಿ ಕಾಮರ್ಸ್ ಎಲ್ಲ ಎಂತೆಂಥ ಪಾರ್ಟಿಸಿಪೆಂಟ್ಸ್ ಹೆಂಗಿರ್ತಾರೆ ಅಂತೇಳಿ ನಮ್ಮ ಅವರ ಪರ್ಸ್ಪೆಕ್ಟಿವ್ಸ್ ಏನು ಅಂತ ಗೊತ್ತಾಗುತ್ತೆ. ನಮ್ಮೊಂದು ಟ್ಯಾಲೆಂಟ್ ಬರೀ ನಾಲ್ಕು ಗೋಡೆ ಮಧ್ಯೆ ಅಲ್ಲ, ಅದು ಹೊರಗಡೆ ಪ್ರಪಂಚಕ್ಕೆ ನಾವು ಏನು ಅಂತ ತೋರ್ಸೋದಕ್ಕೆ ಇದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಿದೆ. ನಾನು ಫಸ್ಟು BGS ಅಗಲ್ಗುರ್ಕಿಯಲ್ಲ ಎಲ್ಲ ಇನ್ಸ್ಟಿಟ್ಯೂಷನ್ ಡೈರೆಕ್ಟರ್ಸ್ ಆಗಿರ್ಬೋದು, NSR ಆಗಿರ್ಬೋದು, ಇವರೆಲ್ಲ ನಮ್ಗೆ ಈ ಥರ ಕಾಂಪಿಟೇಷನ್ ಕಂಡಕ್ಟ್ ಮಾಡೋದಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ BGS ಅನ್ನೋದು ಬರೀ ಒಂದು ಲೋಗೋ ಆಗಿರೋದಿಲ್ಲ, ಇದರಿಂದ ಎಲ್ಲ ಒಂದು ಪಾರ್ಟಿಸಿಪೆಂಟ್ಸ್ ಲೈಫ್ ಕೂಡ ಬಿಗಿನ್ಸ್ ಆಗೋದಕ್ಕೆ. Even as a 15 years in this BGS, I am very proud to be study in this BGS institution. ನಾನು ಈ ಒಂದು ಲೈಫನ್ನು ಮುಂದೆ ಕಂಡಕ್ಟ್ ಮಾಡೋದಕ್ಕೆ ಮತ್ತೆ ನಾವು ಓನ್ ಬರೀ ಸ್ಟಡೀಸ್ ಅನ್ನೋದಲ್ಲದೆ ಡಿಸಿಪ್ಲಿನ್ ಅಂತ ಹೇಗಿರಬೇಕು, ವಿದ್ಯೆ ವಿನಯಭೂಷಣ ಎಂದಂಗೆ ಈ ಡಿಸಿಪ್ಲಿನ್ ಇಂದನೇ ನಮ್ಮ ಲೈಫ್ ಲೀಡ್ ಮಾಡ್ಬೋದು. ಮತ್ತು ಈ ಒಂದು ಎಲ್ಲ ಕಾಂಪಿಟೇಷನ್ಸ್ ಏನಿರುತ್ತೆ, ನಮ್ಮ ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ ಆಗಿರೋದ್ರಿಂದ ನಾವು ಇನ್ನೊಬ್ರು ಹೇಗೆ ಮಾಡ್ಕೋತಾರೆ ಮತ್ತೆ ಅವ್ರು ನಮ್ಗೆ ಹೇಗೆ ಜಡ್ಜ್ ಮಾಡ್ತಾರೆ, ನಾವು ಇನ್ನ ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ಬೋದು ಅಂತೇಳಿ ಹೇಳ್ಕೊಡುತ್ತೆ. Thank you.